ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಗುರು ಅತಿಚಾರ ಪ್ರವೇಶ ಮಾಡಿ ಕರ್ಕಾಟಕ ರಾಶಿಗೆ ಹೋಗ್ತಾನೆ ಗ್ರಹಣ ಬಂದಿರೋದಕ್ಕೂ ಅತಿಚಾರ ಪ್ರವೇಶ ಇನ್ನೂ ಗುರು ಗುರು ಮಿಥುರ ರಾಶಿಯಲ್ಲೇ ಇದ್ದಾನೆ ಅಟಲ್ ಅರ್ಜೆಂಟು ಕರ್ಕಾಟಕ್ಕೆ ಹೋಗಬೇಕು ಯಾರ ಮನೆಗೆ ಅವನು ಚಂದ್ರನ ಮನೆಗೆ ಹೋಗ್ತಾ ಇದ್ದಾನೆ ಚಂದ್ರ ಇಲ್ಲಿದ್ದಾನೆ ಕರ್ಕಾಟಕ ಇದ್ದಾನೆ ಕಟಕ ರಾಶಿ ಏನು ರಾಶಿ ಜಲರಾಶಿ ಜಲೆಯ ಜಲದಿಂದ ಆಪತ್ತುಗಳು ಪ್ರಾಪ್ತವಾಗ್ತವೆ ಹೆಚ್ಚು ನಷ್ಟ ಜಲದಿಂದಲೇ ಆದ್ದರಿಂದ ನಾವೇನು ಹೇಳೋದು ಅಂತಂದರೆ ಈ ರಾಜ್ಯದಲ್ಲಿ ಜಲಧಾರೆಯಿಂದ ಆಗುವ ನಷ್ಟ ಕಷ್ಟಗಳನ್ನು ಸರ್ಕಾರ ಕೊಂಡರೆ ಮಾತ್ರವೇ ಅವರು ಜನಗಳನ್ನು ಕಾಪಾಡಬಹುದು ಮೈ ಮರೆತು ಏನು ಗ್ಯಾರಂಟಿ ಬಗ್ಗೆ ಚಿಂತೆ ಮಾಡೋದಾಗಲಿ ನಾಳೆ ಗ್ರೇಟರ್ ಬ್ಯಾಂಗ್ಳೂರು ಮಾಡಿಬಿಟ್ಟಿದ್ದೀವಿ ಅದರ ಚುನಾವಣೆ ಆಗಲಿ ಅವರ ರಾಜಕಾರಣ ಜೀವನವಾಗಲಿ ಅವರ ಸ್ವಾರ್ಥವನ್ನೇ ಮೆರೆದರೆ ದೇವರ ಶಿಕ್ಷೆಗೆ ಗುರಿಯಾಗಬೇಕಾಗುತ್ತೆ ಖಂಡಿತವಾಗಲೂ ಕರ್ನಾಟಕ ರಾಜ್ಯದ ಮುಖ್ಯ ಮುಖ್ಯಮಂತ್ರಿಗಳು ಈ ಬಗ್ಗೆ ಎಲ್ಲರಿಗೂ ಎಚ್ಚರಿಕೆ ಕೊಟ್ಟು ಯಾರು ನಂಬಿಕೆ ಇದೆಯೋ ಬಿಟ್ಟಿದೆಯೋ ವಿಶ್ವದಲ್ಲಿ ಒಂದು ಶಕ್ತಿ ಇದೆ ದೈವಶಕ್ತಿ ಅಂತ ಅದಕ್ಕೆ ಏನಾದರೂ ಕರ್ಕೊಳ್ಳಿ ಮುದ್ರಾ ಇಲಾಖೆ ನಮ್ಮ ಮಂತ್ರಿಗಳು ಮುದ್ರಾ ಇಲಾಖೆ ಮಂತ್ರಿಗಳ ರಾಮನಂಗ ರೆಡ್ಡಿ ಅವರು ಎಚ್ಚರ ವಹಿಸಿ ಒಳ್ಳೆಯ ದೊಡ್ಡ ದೊಡ್ಡ ದೇವಸ್ಥಾನ ಎಲ್ಲ ರಾಜ್ಯದಲ್ಲಿದೆ ಎಲ್ಲ ಕಡೆ ಹಿಂದೆ ಮಹಾರಾಜರ ಕಾಲದಲ್ಲಿ ಎಲ್ಲ ದೇವಸ್ಥಾನದಲ್ಲೂ ಯಾವುದೇ ಗ್ರಹಣ ಉಂಟಾದರೆ ಆ ಗ್ರಹಣ ಕಾಲದಲ್ಲಿ ವಿಶೇಷ ಪೂಜೆ ಆಗೋದು ಒಂಬತ್ತು ಗಂಟೆ ತೆಗೆದು ದೇವರಿಗೆ ಶುದ್ಧೋದಕ್ಕೆ ಸ್ನಾನ ಮಾಡಿಸಿ ಮತ್ತೆ ಹನ್ನೆರಡು ಗಂಟೆಗೆ ಸ್ನಾನ ಮಾಡಿಸಿ ಆಮೇಲೆ ದೇವ್ರಿಗೆ ಪೂರ್ತಿ ಬಿಂಬ ಶುದ್ಧ ಕೂಡಲೇ ಪೂರ್ತಿ ಬಿಂಬ ಕಾಣದ ಕೂಡಲೇ ಮತ್ತೆ ದೇವ್ರಿಗೆ ಪೂಜೆ ಗ್ರಹಣ ಎಲ್ಲ ಮಾಡಿ ಬಾಗಲು ಹಾಕೋರು ಮತ್ತು ಬೆಳಗ್ಗೆ ಅದು ಪೂಜೆ ನಡೆಯೋದು